ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಮಾದಕ ವಸ್ತುಗಳ ಬಗ್ಗೆ ಜಾಗೃತಿ ಮೂಡಿಸೋಕೆ ನಾನು ಬಂದಿದ್ದೀನಿ ಎಂದು ಮಾದಕ ವಸ್ತು ವಿರೋಧಿ ಅಭಿಯಾನದಲ್ಲಿ ಭಾಗಿಯಾದ ಬಳಿಕ ಧಾರವಾಡದಲ್ಲಿ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಹೇಳಿದ್ದಾರೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರು ಕೇಳಿಕೊಂಡಿದ್ರು ಹೀಗಾಗಿ ನಾನು ಈ ಜಾಗೃತಿಯಲ್ಲಿ ಭಾಗಿಯಾಗಿದ್ದೇನೆ ಇಂತಹ ಅಭಿಯಾನಕ್ಕೆ ಬೆಂಬಲ ಕೊಡುವೆ ಮಾದಕ ವಸ್ತು ವಿರೋಧಿಗಾಗಿ ಜಾಥಾ ಮಾಡಬೇಕು ಇಲ್ಲಿ ಯಾವುದೇ ಜಾಥಾ ಮಾಡಿದ್ರೆ ನಾನು ಭಾಗಿಯಾಗುವೆ ಇಂತಹ ಅಭಿಯಾನಗಳಿಗೆ ಸಿನಿಮಾ ನಟರು ಬರಬೇಕು ಮಾದಕ ವಸ್ತುಗಳು ಇರಲೇಬಾರದು ಸಿನಿಮಾದಿಂದಲೇ ಯುವ ಪೀಳಿಗೆ ದಾರಿ ಬಿಡುತ್ತೆ ಎನ್ನುವುದು ತಪ್ಪು ಎಲ್ಲದಕ್ಕೂ ಸಿನಿಮಾ ದೋಷಿಸಿದ್ರೆ ಹೇಗೆ ಸಿನಿಮಾ ಕೇವಲ ಮನರಂಜನಾ ಮಾಧ್ಯಮ ಸಿನಿಮಾದಲ್ಲಿಯೂ ಕೂಡ ಸಂದೇಶ ಕೊಡ್ತೀವಿ ಭರತಿ ರಣಗಲ್ಗೆ ಎಲ್ಲ ಕಡೆ ಉತ್ತಮ ಪ್ರತಿಕ್ರಿಯೆ ಇದೆ ಒಳ್ಳೆ ಸಿನಿಮಾ ಬೆಂಬಲಿಸಿದ್ದಾರೆ ಇತ್ತೀಚೆಗೆ ಚಿತ್ರಮಂದಿರಕ್ಕೆ ಜನ ಬರೋದು ಕಡಿಮೆ ಆಗಿತ್ತು ಈಗ ಮೂರು ನಾಲ್ಕು ಸಿನಿಮಾಗಳಿಂದ ಜನ ಬರ್ತಿದ್ದಾರೆ ಎಂದಿದ್ದಾರೆ ಇಲ್ಲ ಅದಕ್ಕೆ ಅದು ಕೊಡಕ್ಕೆ ಬಂದಿರೋದು ಬಟ್ ನಾವು ಅನಿವಾರ್ಯ ಬಂದೆ ಇದಕ್ಕೆ ಬಂದು ಸರ್ ಕಮಿಷನರ್ ಬಂದು ಶಶಿಕುಮಾರ್ ಅವರು ಕೇಳಿದಾಗ ಇಲ್ಲ ಖಂಡಿತ ಅದನ್ನ ಅವಾಯ್ಡ್ ಮಾಡ್ಬೇಕಂತ ಅದನ್ನ ನಿಲ್ಲಿಸಬೇಕಂತ ನಾವು ಎಲ್ಲರೂ ಪ್ರಯತ್ನ ಇನ್ನು ಮುಂದೆ ಅದೇನಂತೀವಿ ಬೇರೆ ಯಾವ್ದಾರ ಒಂದು ಇದು ಇದ್ರೂ ಒಂದು ಜಾತ ಗೀತಾ ಹೊರಟ್ರೂ ಇದಕ್ಕೆ ನಾವು ಖಂಡಿತ ಬಂದು ಜಾಯ್ನ್ ಆಗ್ತೀವಿ ಯಾಕಂದ್ರೆ ಇಂಥ ಇದಕ್ಕೆ ನಾವು ಬರಬೇಕು ಸಪೋರ್ಟ್ ಮಾಡಬೇಕು ಯಾಕಂದ್ರೆ ಇಂಥ ವಸ್ತುಗಳು ಇರಬಾರ್ದು ಯಾಕಂದ್ರೆ ಅದು ನಾವು ಫಸ್ಟೇ ಹಾಕ್ತಿವಿ ಡೋಂಟ್ ಸೇ ಸಿನಿಮಾ ಯಾಕೆ ಸಿನಿಮಾ ಅಂತ ಹೇಳ್ಬೇಡಿ ಸಿನಿಮಾನೇ ಎಲ್ಲಾದಗೂ ದೂಷಿಸ್ತಾರೆ ಸಿ ಎಂಟರ್ಟೈನ್ಮೆಂಟ್ ಅದನ್ನ ಅವಾಯ್ಡ್ ಮಾಡಿ ಹತ್ರ ಹೇಳ್ತಾ ಇದೆ ಅದಕ್ಕೊಬ್ಬ ಅಧಿಕಾರಿಯನ್ನು ನೇಮಿಸ್ತಾರೆ ನಾನು ಎಲ್ಲ ಕಡೆ ತುಂಬಾ ಚೆನ್ನಾಗಿದೆ ಅದು ನಾವು ಖುಷಿ ಆಗುತ್ತೆ ಆ್ಯಕ್ಚುಲಿ ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಯಾಕಂದ್ರೆ ಇವಾಗ ಥಿಯೇಟರ್ಗಳಿಗೆ ಒಂದು ಜನ ಬರಲ್ಲ ಬರಲ್ಲ ಅಂತ ಇವಾಗ ಇವಾಗ ಮೂರ್ನಾಲ್ಕು ಅಂತ ಎಲ್ಲ ಜನ ಬರ್ತಾ ಇದ್ದಾರೆ ಅದು ಭಾಳ ಹೆಮ್ಮೆ ನಾವು ಅದಾದೇನೆ ಆ ತಾಳ್ಮೆ ಕಳ್ಕೊಂಡಾಗಲಿಲ್ಲ ತುಂಬ ಜನ ತಲೆಗಾಲಿ ಕಳ್ಕೊಂಡಿದ್ವಿ ಇನ್ನು ಮುಂದೆ ರೋಣಾಪುರದಲ್ಲಿರೋದು ಸರ್ವೆ ಕಲ್ಗಾಲಲ್ಲ ರಾಣಗಲ್ ಸಾಮ್ರಾಜ್ಯದ ಮೈಲಿಗಲ್ಗಳು ಥ್ಯಾಂಕ್ ಯು ಜಾಸ್ ಸುದ್ದಿಗಾಗಿ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ